নাচ <mile> ಸರ್ ನಮಸ್ಕಾರ ನನ್ನ ಹೆಸರು ಆಟೋ ಬಾಬು ಅಂತ ಒಡನಾಟ ಡಾಕ್ಟರ್ ರಾಜ್ ಇಲ್ಲಿ ಆಟೋ ಸೈನ್ಯ ರಾಜ್ಯಾಧ್ಯಕ್ಷರ ಆಟೋ ಬಾಬು ಅಂತ ನಾವು ಶಿವಾಜಿನಗರ ಬಸ್ ನಿಲ್ದಾಣಲ್ಲಿ ಹದಿನೈದು ವರ್ಷದಿಂದ ಹಬ್ಬ ಮಾಡ್ತಾ ಇದ್ದೀವಿ ಅನ್ನೋದು ಅಲ್ಲಿ ಏನಂದ್ರೆ ಸ್ಟೇಜ್ ಕಾರ್ಯಕ್ರಮ ಮಾಡ್ತಾ ಇದ್ವಿ ಅದ್ರಲ್ಲಿ ಆಟೋ ಚಾಲಕರಿಗೆ ಸಮಸ್ಯೆ ಸ್ಕೂಲ್ ಮಕ್ಕಳಿಗೆ ನೋಟ್ ಪುಸ್ತಕ ಆಮೇಲೆ ಸ್ಕೂಲ್ ಮಕ್ಕಳ ಶೂಸ್ ಅನ್ನದಾನ ಅದ್ ಮಾಡ್ತಾ ಇದೀವಿ ಈ ವರ್ಷ ಒಂದು ಚೇಂಜ್ ಇರಲಿ ಅಂತ ಆಟೋ ರ್ಯಾಲಿ ಅಂತ ಮಾಡಿದ್ವಿ ಪ್ಲಸ್ ಅನ್ನೋ ಜೊತೆಲಿ ಯಾರು ಆ್ಯಕ್ಟಿಂಗ್ ಮಾಡಿ ಜೊತೆನಲ್ಲಿ ಮಾಡಿ ತೀರೋಗಿದ್ದಾರೆ ಅವರು ಕಟ್ ಕಟ್ಔಟ್ ಮಾಡಿ ಒಂದು ರ್ಯಾಲಿ ಮಾಡ್ಬೇಕು ಆಸೆ ಇತ್ತು ಮಾಡಿದ್ವಿ ಸಕ್ಸಸ್ ಆಯ್ತು ರಾಘೇಂದ್ರ ರಾಜಕುಮಾರ್ ಬಂದಿದ್ರು ಜಗೇಶ್ ಅವರು ಬಂದಿದ್ರು ಇಲ್ಲಿ ಅಪ್ಪಾಜಿ ಅವ್ರ ಪ್ರತಿಮೆ ಎಲ್ಲ ಮಾಡ್ಕೊಂಡು ರ್ಯಾಲಿ ಮಾಡ್ಕೊಂಡು ಬೆಂಗಳೂರು ಒಂದು ರೌಂಡ್ ಓಡಿತು ಧನ್ಯವಾದ ಇಲ್ಲಿಂದ ಎಂಜಿ ರೋಡ್ ಶಿವಾಜಿನಗರ್ ಬೃಗೇ ರೋಡ್ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಅಲ್ಲಿಂದ ಲಾಸ್ಟ್ ನಮ್ದು ಅವರು ಅಲ್ಲಿ ಕಲಿಬೇಕಂದ್ರೆ ಸಾವಿರಾರು ಇದೆ ಎಲ್ಲ ಕಾಲ ಅದ್ರಲ್ಲಿ ಒಂದು ಹತ್ತನ ಒಳ್ಳೇದು ಕಲ್ತ್ಕೊಂಡು ನಾವು ಮಾಡ್ಬೇಕಂದ್ರೆ ಆಸೆ ಸರ್ ಎಲ್ಲ ಆಟೋ ಚಾಲಕರು ಬೇರೆ ಎಲ್ಲೂ ಹೋಗಲ್ಲ ನಾವು ಆಟೋ ಚಾಲಕರೇ ಸ್ವಲ್ಪ ಸ್ವಲ್ಪ ಹಾಕಿ ನಮ್ ಕೈಯಲ್ಲಿ ಆಗೋ ಬರ್ಸಿ ದಾನಿ ಅನ್ನದಾನ ಅದು ಇದು ಮಾಡ್ತಾ ಒಂದು ಇಪ್ಪತ್ತೈದು ದಿವಸ ಆಯ್ತು ಸರ್ ಜನ ಪರ್ಮಿಷನ್ ಕೊಟ್ಟಿಲ್ಲ ಬರುತ್ತೆ ಪರ್ಮಿಷನ್ ಕೊಟ್ಟಿಲ್ಲ ಸರ್ ಇಪ್ಪತ್ತೈದು ಜನ ಅಂದ್ರೆ ಆಟ ಆಯ್ತು ಕೇಳಿದ್ರು ಒಂದ್ ಐದು ಜನ ಮೈಗೀಕಂತ ಹೇಳದ್ವಿ ಓಕೆ ಶಿವನ ಬೆಳಿಗ್ಗೆ ಬಂದು ಹೋಗ್ಬಿಟವ್ ಸರ್ ಸರ್ ಆಡರ್ ಒಂದ್ ಸವೊಂದು ಡೈಲಾಗ್ ಸರ್ ಕೇಳ್ತಾರ